Hi, good morning. So ಇವತ್ತು ನಾವು dmartಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೇಲಿ ಏನೇನು ಐಟಮ್ಸ್ ಗ್ರಾಸರೀಸ್ ಖಾಲಿ ಆಗಿದೆ ಅದನ್ನು ಮಾತ್ರ ತರೋಣ ಅಂತ ನಾವು ಇವತ್ತು ಹೋಗ್ತಾ ಇದ್ದೀವಿ. ಸೊ ನೋಡಿ.
ಹಾಯ್, ಹಲೋ, ನಮಸ್ಕಾರ. Welcome back to Ranju Manju YouTube channel. Yes, ಇವತ್ತು ನಾವು ಮಂತ್ಲಿ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೀವಿ. ಗ್ರಾಸರೀಸು ಈಗ ಹೋಗ್ತಾ ಇದ್ದೀವಿ. dmartಲ್ಲಿ ನಾವು ಶಾಪಿಂಗ್ ಮಾಡ್ತೀವಿ. ಹಾಯ್ ಮಾಡತ್ತೆ.
Hi friends.
ಮನೆ ಹಾಯ್, ಸೇ ಹಾಯ್.
ಹಾಯ್ ಮಾಡಿ.
ಈಗ monthly grocery ತಗೊಬೇಕು ನಾವು. ಏನೇನು ತಗೊತೀವಿ ಆಮೇಲೆ ತೋರಿಸ್ತೀನಿ ನಿಮಗೆ, ನೋಡಿ. ನೋಡಿ ಫ್ರೆಂಡ್ಸ್, ಈಗ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ.
ಸೊ ಮಾಲ್ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀವಿ ಅಷ್ಟೇ. ನೋಡಿ.
ಎಲ್ಲ ಇದಾವೆ.
ತಗೊಂಡಿದ್ದೆಲ್ಲ ಆಯಿತು. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಏನೇನು ತಗೊಂಡೆ ಅಂತ ಮನೇಲಿ ತೋರಿಸ್ತೀನಿ ನಾನು, ನೋಡಿ. ಸೊ ಬನ್ನಿ, ಈಗ dmartಲ್ಲಿ ತೊಗೊಂಬಂದಿದ್ದು ಫಸ್ಟ್ ಐಟಮ್ ನಾನು ನಿಮಗೆ ತೋರಿಸ್ತೀನಿ. ಇದು 5 kgದು ಗೋಲ್ಡ್ ವಿನ್ನರ್ ಆಯಿಲ್. ಇದು ಅಷ್ಟೇ, ಒಂದು 20-30 ರುಪೀಸ್ ಡಿಸ್ಕೌಂಟ್ ಇತ್ತು. ನೋಡಿ, ತೇಜು ಸಾಂಬಾರ್ ಪುಡಿ. ಆ್ಯಕ್ಚುಲಿ ನಾವು ಮಸಾಲೆ ಮಾಡಿಸ್ತೀವಿ, ಬಟ್ ತೇಜು ಚೆನ್ನಾಗಿರುತ್ತಲ್ಲ ಅಂತ ಇದನ್ನು ಮನೇಲಿ ಇರಲಿ ಅಂತ ತೊಗೊಂಬರ್ತೀವಿ. ಸೊ ಇದು 250 ಇದೆ. ನಾವು 250 ಕೊಟ್ಟು ಬೈ ಒನ್ ಗೆಟ್ ಒನ್ ಎರಡು ತೊಗೊಂಬಂದಿದ್ವಿ.
ಇದು ಸೋಯಾ. ಆ್ಯಕ್ಚುಲಿ ಬಿರಿಯಾನಿ ಇಲ್ಲ ಪಲಾವ್ ಏನಾದ್ರು ಮಾಡೋಣ ಅಂತ ತೊಗೊಂಬಂದಿದ್ದೀನಿ. ಮಾಡಿದಾಗ ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ, ನೋಡಿ ನೀವು. ಸೂಪರ್ ಕ್ರಬ್ ಇದು ಆ್ಯಕ್ಚುಲಿ ಸ್ಟೀಲ್ ನಾರ್ಗಿಂತ, ಇದು ಸ್ಟೀಲ್ ನಾರ್ಗಿಂತ ಇದೇ ಬೆಟರು. ಯಾಕೆಂದರೆ ಸ್ಟೀಲ್ ನಾರಲ್ಲಿ ಇದು ಅದೇನಪ್ಪ ಬಿಟ್ಕೊಂಡ್ಬಿಡುತ್ತೆ ಅವಾಗವಾಗ. ಅದು ಏನಾದರೂ ಹೊಟ್ಟೆ ಒಳಗೆ ಹೋದರೆ ಸುಮ್ಮನೆ ಪ್ರಾಬ್ಲಮ್ ಅಲ್ವಾ. ಸೊ ಅದಕ್ಕೆ ಇದು, ಅದಕ್ಕಿಂತ ಇದು ಬೆಟರ್. ನಾವು ಇದರಲ್ಲಿ ವಾಶ್ ಮಾಡೋಣ ಅಂತ ಇದು ತೊಗೊಂಬಂದಿದ್ವಿ.
ಡಬ್ಬ ತೋರ್ಸು, ಡಬ್ಬ ಡಬ್ಬ.
ಸುಮ್ಮನೆ ನಾನು ಮಾತಾಡಬೇಡ. ನೋಡಿ ಫ್ರೆಂಡ್ಸ್, ಇದು ಬೈ ಒನ್ ಗೆಟ್ ಒನ್. ಇದು ಅಷ್ಟೇ ನಮಗೆ ಕಮ್ಮಿ ಪ್ರೈಸಲ್ಲೇ ಸಿಕ್ಕಿರೋದು. ಸೊ ಬಿಲ್ ಅಲ್ಲಿ ಅಮೌಂಟ್ ಹಾಕಿರ್ತಾರೆ, ಇಲ್ಲಿ ಸ್ವಲ್ಪ ಕನ್ಫ್ಯೂಸ್ ಅಷ್ಟೇ ನಮಗೆ, ನಿಮಗೆ ಅಮೌಂಟ್ ಹೇಳೋಕೆ ಕನ್ಫ್ಯೂಸ್ ಅಷ್ಟೇ.
ಡಬ್ಬ ತೋರ್ಸು.
ಇದು ರುಚಿಗೋಲ್ಡ್ ಆಯಿಲು.
ಡಬ್ಬ ಡಬ್ಬ.
ನಾವು ದೀಪಕ್ಕೆಲ್ಲ ಇದನ್ನು ಯೂಸ್ ಮಾಡ್ತೀವಿ. ಇದು ದೀಪಕ್ಕೆಲ್ಲ ತೊಗೊಂಬಂದಿದ್ದೀವಿ.
ಡಬ್ಬ ತೋರ್ಸು.
ಇದು ಕರ್ಪೂರ.
ಡಬ್ಬ ತೋರ್ಸು.
ಹ್ಞೂ ತೋರಿಸ್ತೀನಿ ಇರಪ್ಪ. ಕೋಲ್ಗೇಟ್ ಇದು ಮಂತ್ ಫುಲ್ ಬರುತ್ತೆ. ಇದು ನಾನೊಂದು ತೊಗೊಂಬಂದೆ. ಲೈಝಾಲ್ ಇದು ಮನೇಲಿರೋ ಸ್ವಲ್ಪ ಹಳೇದಾಗಿತ್ತು ಅಂತ ಇದು ಸಾಸಿವೆ ಜೀರಿಗೆ ಎಲ್ಲ ಹಾಕೋಣ ಅಂತ ಹೊಸ ತೊಗೊಂಬಂದಿದ್ವಿ. ಇದು ಅಷ್ಟೇ, ಇದರ ಪ್ರೈಸ್ 100 ರುಪೀಸ್. ಉಪ್ಪಿನಕಾಯಿ, ಡವ್ ಶಾಂಪು. ನಮ್ಮ ಪಾಪು ಆಲ್ರೆಡಿ ಓಪನ್ ಮಾಡಿ ತಿಂದ್ಬಿಟ್ಟಿದ್ದಾನೆ. ಇದ್ರಲ್ಲಿ 6 ಪೀಸ್ ಇತ್ತು. ಎಷ್ಟು ರುಪೀಸು? 40 ರುಪೀಸ್ಗೆ 6 ಪೀಸ್ ಇತ್ತು. ಇದು ಕೇಕ್ ತುಂಬಾ ಚೆನ್ನಾಗಿದೆ ಇದು. ಅವ್ನಿಗೆ ಈ ಥರ ಕೇಕ್ಗಳು ತುಂಬ ಇಷ್ಟ. ಸೊ ಅವ್ನು ಬೇಗ ತಿಂದ್ಬಿಡ್ತಾನೆ. ಇದು ನಮ್ಮ ಪಾಪುಗೆ ಅಂತ ಬಾದಾಮಿ ದ್ರಾಕ್ಷಿ ತೊಗೊಂಡಿದ್ವಿ. ಇದು ಅಷ್ಟೇ, ಇದು ಅಮೌಂಟು 127 ಇದೆ ಇದ್ಮೇಲೆ, ಬಟ್ ಕಮ್ಮಿಗೆ ತೊಗೊಂಬಂದಿರೋದು ಅದಕ್ಕೆ ಅಷ್ಟೇ. ಪ್ರೈಸ್ ಮರ್ತೋಗ್ಬಿಡ್ತೀನಿ. ಇದು 30 ರುಪೀಸ್ ಇದು. ಇದು ಜಾಸ್ತಿ ಇದೆ. DMart price ಮರ್ತ್ಬಿಟ್ಟಿದ್ದೀನಿ ನಾನು. ನಿಮಗೆ ಬಿಲ್ಲಿಂಗ್ ಫೋಟೋ ಹಾಕ್ತೀನಿ, ನೋಡ್ಕೊಳ್ಳಿ. ಸಂತೂರ್ ಸೋಪ್ ಆ್ಯಕ್ಚುಲಿ ನಾವು ಇದು ಸಂತೂರೇ ಜಾಸ್ತಿ ಯೂಸ್ ಮಾಡೋದು.
ಇದು ನಮ್ಮ ಮನೇಲಿ ಇನ್ನೊಬ್ರು ಯೂಸ್ ಮಾಡ್ತಾರೆ. ಸೊ ಅದಕ್ಕೆ ಇದನ್ನು ಮೈಸೂರು ಸ್ಯಾಂಡಲ್ ತೊಗೊಂಬಂದಿದ್ವಿ. ಇದು ನಮ್ಗೆ ತೊಗೊಂಬಂದಿದ್ವಿ. ನಮ್ಮ ಪಾಪುಗಿದೆಲ್ಲ, ನಮ್ಮ ಪಾಪುಗೆ ಅಂತ ತೊಗೊಂಬಂದು ಅಲ್ಲಿ ಹೋಗ್ತಿದಂಗೆ ಇವನೇ ಎತ್ತಿ ಎತ್ತಿ ಹಾಕೊಂಡ್ಬಿಡ್ತಾನೆಲ್ಲ. ಸೊ ಇದು ಅವನು ಎತ್ತು ಹಾಕೊಂಡಿರೋದು ಅಲ್ಲಿ ಹೋದಾಗ. ಇದು ಕುಡಿಸ್ತೀನಿ ಅದ್ರ ಜೊತೆ ಸಾಲ್ಟು. ಇದು ಗೀ ತೋರಿಸಿದ್ನ ನಿಮಗೆ. ಇದು ಅಷ್ಟೇ 10 5 ರುಪೀಸು ಆಫರ್ ಇತ್ತು. ಇದು ಆಫರ್ ಕೊಡ್ತಾರೆ. ಇದು ಏಲಕ್ಕಿ, ಸಾಸಿವೆ, ಹಪ್ಪಳ. ಇದು ಅಷ್ಟೇ ಸಾಸಿವೆ. ನೋಡಿ ಫ್ರೆಂಡ್ಸ್, ಇಷ್ಟು ಗ್ರಾಸರಿ. ಮತ್ತು ಇಲ್ಲಿದೆ. ಇದನ್ನ ನಾವು ಲೂಸ್ ತಗೊಂಡ್ಬರ್ತೀವಿ. ಕಡಲೆ ಬೀಜ, ಬೇಳೆ, ಅಕ್ಕಿ, ಇದೊಂದು ಅರಿಶಿನ. ನೋಡಿ, ಇದನ್ನೆಲ್ಲ ನಾವು ಲೂಸ್ ತೊಗೊತೀವಿ. ಲೂಸಲ್ಲಿ ತೊಗೊಂಡ್ರೆ ಆ್ಯಕ್ಚುಲಿ ಕಮ್ಮಿಗೆ ಸಿಗುತ್ತೆ. ನೋಡಿ, ಇಲ್ಲಿ ಪ್ರೈಸ್ ಹಾಕಿದ್ದಾರೆ 263 ಪ್ರೈಸ್ ನೋಡ್ಬೋದು ನೀವು ಇಲ್ಲಿ 263ದು. ಇದು ಬಂದು ಅಕ್ಕಿದು, ಇದು 46, ಇದು 46. ಬಟ್ ನೋಡಿ, ಇದೆಲ್ಲ ಅಕ್ಕಿ, ಬೇಳೆ, ಗೋಧಿ ಮತ್ತು ಸಕ್ಕರೆ. ಇದು ಕಡಲೆಬೇಳೆ, ಉದ್ದಿನಬೇಳೆ, ಚಿರೋಟಿ ರವೆ ಎಲ್ಲ. ಇದು ಹುಣಸೆಹಣ್ಣು. ಆ್ಯಕ್ಚುಲಿ ನಾವೆಲ್ಲ ಲೂಸ್ ತೊಗೊಂಡಿದ್ದೀವಿ. ಲೂಸಲ್ಲಾದರೆ ಕಮ್ಮಿಗೆ ಸಿಗುತ್ತೆ ಡಿಮಾರ್ಟಲ್ಲಿ. ಸೊ ಅಲ್ಲಿ ಹೋದ್ರೆ ಸಾಕು, ಅವನೇ ಎಲ್ಲ ಏನೇನು ಬೇಕೋ ಅದನ್ನು ಎತ್ತಿ ಎತ್ತಿ ಹಾಕ್ಕೊಂಡ್ಬಿಡ್ತಾನೆ.
ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ನಮ್ಮ ಮನೇಲಿ ಏನೇನು ಖಾಲಿ ಆಗಿದೆ ಅಷ್ಟು ಐಟಮ್ ಮಾತ್ರ ತೊಗೊಂಬಂದಿದ್ದೀವಿ. ಇನ್ನು ಡೊಮ್ಯಾಕ್ಸು ಮತ್ತು ಪ್ಯಾಂಪರ್ಸು ಈ ಥರ ಎಲ್ಲ ಐಟಮ್ಸ್ ಹಂಗೆ ಇತ್ತು. ಸೊ ಅದನ್ನೆಲ್ಲ ತರಕ್ಕೆ ಹೋಗಿಲ್ಲ ನಾವು. ಸೊ ಈಗ ಡಿ ಮಾರ್ಟಲ್ಲೇ ಯಾಕೆ ನಾವು ತೊಗೋಬೇಕು ಅಂತ ನಿಮಗೆ ಹೇಳ್ತೀನಿ. ಸೊ ಈಗ ಈವನ್ ಮೆಟ್ರೋ ಇರ್ಬೋದು ಮತ್ತು ಹೋಲ್ಸೇಲ್ ಶಾಪ್ ಇರ್ಬೋದು, ಇದೆಲ್ಲನೂ ಅಷ್ಟೇ ಡಿಮಾರ್ಟ್ ಪ್ರೈಸ್ಗಿಂತ ಅಲ್ಲಿ ಕಮ್ಮಿ ಸಿಗಲ್ಲ. ಡಿ ಮಾರ್ಟಲ್ಲಿ ಆಲ್ಮೋಸ್ಟ್ ಕಮ್ಮಿನೇ, ಎಲ್ಲ ಕಡೆ ಡಿ ಮಾರ್ಟಲ್ಲೂ ಅಷ್ಟೇ ಕಮ್ಮಿ ಪ್ರೈಸ್ಗೆ ಸಿಗುತ್ತೆ.
ಸೊ ಅದಕ್ಕೆ ನಾವು ಡಿಮಾರ್ಟಲ್ಲೇ ತೊಗೊತೀವಿ. ಮತ್ತು ಡಿಮಾರ್ಟಲ್ಲಿ ಎಲ್ಲ ಲೂಸ್ ಇಟ್ಟಿದ್ದಾರೆ, ಅದನ್ನು ತೊಗೊಂಡ್ರಂತೂ ಇನ್ನೂ ಕಮ್ಮಿ. ಪ್ಯಾಕ್ ಮಾಡಿರ್ತಾರಲ್ಲ ಅದನ್ನು ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಲೂಸ್ ಇಟ್ಟಿರೋದೆಲ್ಲ ಇನ್ನೂ ಕಮ್ಮಿಗೆ ಸಿಗುತ್ತೆ ನಮಗೆ. ಆ್ಯಕ್ಚುಲಿ ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಅಲ್ಲೇ ತೊಗೊಳೋದು ರೇಷನು, ನೀವು ಅಲ್ಲೇ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಇಷ್ಟ ಇದ್ದರೆ ತಗೊಳ್ಳಿ, ಒಂದ್ಸಲ ಟ್ರೈ ಮಾಡಿ. ಡಿಮಾರ್ಟಲ್ಲಿ ಪ್ರೈಸ್ ನಿಮಗೆ ಕಮ್ಮಿಗೆ ಸಿಗುತ್ತೆ. ನಾವು ಒಂದು 6,000ಗೆಲ್ಲ ಮಂತ್ಲಿ ರೇಷನ್ ಫುಲ್ ತೊಗೊಂಬರ್ತೀವಿ ನಾವು. ಸೊ ನೀವು ಟ್ರೈ ಮಾಡಿ ಒಂದ್ಸಲ. ಏನು ಈ ಹುಡುಗಿ ಇದು ಬರೀ ಗ್ರಾಸರೀಸು ಎಲ್ಲರೂ ತೊಗೊಂಬರ್ತಾರಲ್ವ, ಈ ಹುಡುಗಿ ಇದನ್ನು ತೋರಿಸ್ತೈತೆ ಅಂದ್ಕೊತೀರಾ. ಸೊ ನಿಮಗೆ ಯೂಸ್ ಆಗಲಿ ಅಂತ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಡಿಮಾರ್ಟಲ್ಲಿ ಯಾರೆಲ್ಲ ಗ್ರಾಸರೀಸ್ ತೊಗೊಳಲ್ಲ ಹೋಗಿ ತಗೊಳ್ಳಿ, ಕಮ್ಮಿಗೆ ಸಿಗುತ್ತೆ. ಒಂದ್ಸಲ ನೋಡಿ ಟ್ರೈ ಮಾಡಿ. ನಾವು ಈಗ ಒಂದು 3-4 ಮಂತ್ಸಿಂದನೂ ಅಲ್ಲೇ ತೊಗೊತಾ ಇದ್ದೀವಿ. ನಮಗೆ ಚೆನ್ನಾಗಿದೆ ಅನ್ನಿಸ್ತು. ನನಗೆ ಚೆನ್ನಾಗಿದೆ ಅನ್ನಿಸ್ತಿರೋದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ಸೊ ನೀವು ಅಲ್ಲೇ ತಗೊಳ್ಳಿ ಅಂತ. ಸೊ ಈಗ ನೋಡಿ ಸ್ವಲ್ಪ ಚೆಲ್ಬಿಟ್ಟೆ. ನಮ್ಮ ಪಾಪು ಅದಕ್ಕೆ ಅಮ್ಮ ಎಲ್ಲ ಚೆಲ್ಲೋಯ್ತು ಚೆಲ್ಲೋಯ್ತು ಅಂತಿದ್ದಾನೆ. ಸೊ ಸ್ವಲ್ಪ ನೋಡ್ಕೊಂಡು ಹಾಕ್ಕೊತಾ ಇದ್ದೀನಿ ಇವಾಗ. ಸ್ವಲ್ಪ ಎಲ್ಲ ಜೋಡಿಸ್ಕೊಂಬಿಟ್ಟು ಒಂದೇ ಸಲ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೋದಲ್ಲ ಅಂತ ತಂದಿದ್ದೆಲ್ಲ ಅಲ್ಲಲ್ಲೇ ಇಟ್ಕೊಂಡು ಮನೆಯೆಲ್ಲ ಗಲೀಜು ಮಾಡಿಕೊಂಡೆಲ್ಲ ಫಸ್ಟ್ ಹಾಕ್ಕೊಂಬಿಡೋಣ, ಆಮೇಲೆ ಒಂದೇ ಸಲ ಎಲ್ಲ ಕ್ಲೀನ್ ಮಾಡ್ಕೊಬೋದಲ್ಲ ಅಂತ ಫಸ್ಟೆಲ್ಲ ಮಾಡ್ಕೋತಾ ಇದ್ದೀನಿ. ತಂದ್ಬಿಟ್ಟು ಮತ್ತೆ ಜೋಡಿಸ್ಕೊಳೋದಿದೆಯಲ್ಲ ಅದೂ ಸ್ವಲ್ಪ ತಲೆ ಕೆಟ್ಟೋಗ್ಬಿಡುತ್ತೆ. ಸೊ ಫಸ್ಟೆಲ್ಲ ಜೋಡಿಸ್ಕೊಂಡು ಆಮೇಲೆಲ್ಲ ಕ್ಲೀನ್ ಮಾಡಿಕೊಂಡು ಒಂಥರ ಆವಾಗ ಸಮಾಧಾನ ಆಗಿಬಿಡುತ್ತೆ. ಆಯಿಲ್ ಬಾಟಲ್ ಇದನ್ನು ನಾನು ನಿಮಗೆ ಯೂಟ್ಯೂಬಲ್ಲಿ ತೋರಿಸಿದ್ದೆ, ನಾನು ಆನ್ಲೈನ್ ಶಾಪ್ ಮಾಡಿದ್ದು ಅಂತ. ತುಂಬ ಚೆನ್ನಾಗಿದೆ ಅದು ಅಷ್ಟೇ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ, ಇವತ್ತು ನಾನು ಡಿಮಾರ್ಟಲ್ಲಿ ತೊಗೊಂಬಂದಿದ್ದು, ನಿಮಗೆ ತೋರಿಸ್ದೆ ಆವಾಗಲೇ ನಾನು. 100 ರುಪೀಸ್ ಅಷ್ಟೇ, 6 ಪೀಸ್ ಏನೋ ಇರುತ್ತೆ. ಅದು ಕ್ವಾಲಿಟಿ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯ್ತು ಅದು. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.